ಆತ್ಮೀಯರೇ, ಒಂದೇ ನಿಮಿಷದಲ್ಲಿ ಆರೋಗ್ಯವನ್ನು ಕಾಪಾಡುವಂತಹ, ಎಸಿಡಿಟಿಯನ್ನು ಕಾಪಾಡುವಂತಹ, ಜೊತೆಗೆ ದೇಹಕ್ಕೆ ತಂಪನ್ನು ನೀಡುವಂತಹ, ಬೇಸಿಗೆಗೆ ಸೂಕ್ತವಾದಂತಹ ಒಂದು ಅತ್ಯಂತ ಉತ್ತಮವಾದ ಒಂದು ಪಾನೀಯವನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಇದಕ್ಕೆ ಬೇಕಾಗುವಂತಹ ಒಂದು ವಿಶೇಷವಾದ ಔಷಧಿ ವಸ್ತು ಅಂದರೆ ಅದು ಜ್ಯೇಷ್ಠ ಮಧು ಅಥವಾ ಎಷ್ಟಿ ಮಧು. ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಅದು ಸಿಗುತ್ತೆ, ಅದರ ಚೂರ್ಣ ಸಿಗುತ್ತೆ, ಅದರ ಪುಡಿ ಸಿಗುತ್ತೆ. ಇಲ್ಲ ಆ ಒಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನು ತಂದು ನಾವೇ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಅದನ್ನು ರೆಡಿ ಮಾಡ್ಕೊಳ್ಬೋದು. ಸೊ ಇದಕ್ಕೆ ಬೇಕಾಗುವಂಥ ಮುಖ್ಯವಾದ ಒಂದು ಔಷಧಿ ಜ್ಯೇಷ್ಠ ಮಧು, ಹಾಗೆಯೇ ಹಾಲು. ಒಂದು ಗ್ಲಾಸ್ ಹಾಲನ್ನು ಒಂದು ಪಾತ್ರೆಗೆ ಹಾಕಿ, ಅದಕ್ಕೆ 3 ಗ್ಲಾಸ್ ನೀರು ಹಾಕಿ, 5 ಗ್ರಾಮ್ನಷ್ಟು ಜ್ಯೇಷ್ಠ ಮಧು ಅಥವಾ ಎಷ್ಟಿ ಮಧುವಿನ ಪುಡಿಯನ್ನು ಹಾಕಿ. ಸೊ ಹಾಕಿ ಕುದಿಸ್ತಾ ಬನ್ನಿ, ಕುದಿಸ್ತಾ ಬನ್ನಿ. ಆದರೆ ಲೋ ಫ್ಲೇಮಲ್ಲಿ ಕುದಿಸ್ತಾ ಬನ್ನಿ. ಸೊ ಹೈ ಫ್ಲೇಮಲ್ಲಿ ಬೇಡ, ಲೋ ಫ್ಲೇಮಲ್ಲಿ ಕುದಿಸ್ತಾ ಇರಬೇಕು. ಸಿಮ್ಮಲ್ಲಿ ಅದನ್ನು ಕುದಿಸ್ತಾ ಇರಬೇಕು. ಅದು ಒಂದು ಗ್ಲಾಸಿಗೆ ಬರಬೇಕು. ಸೊ ಅಲ್ಲಿ 3 ಗ್ಲಾಸ್ ನೀರು, 1 ಗ್ಲಾಸ್ ಹಾಲಿದೆ, 4 ಗ್ಲಾಸು ಒಂದು ಗ್ಲಾಸಿಗೆ ಬರಬೇಕು. ಅದು ಕೋಲ್ಡ್ ಆದಮೇಲೆ, ತಂಪಾದ ಮೇಲೆ ಅದನ್ನು ಸೋಸಿ ಕುಡಿದ್ರೆ ದೇಹಕ್ಕೆ ಬಹಳ ತಂಪು, ಜೊತೆಗೆ ಎಸಿಡಿಟಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದಂಥ ಜ್ಯೇಷ್ಠ ಮಧು H. Pylori ಬ್ಯಾಕ್ಟೀರಿಯಾವನ್ನು ಕೊಂದು ನಮ್ಮ ಎಸಿಡಿಟಿಯನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡ್ಬೋದಂಥ ಈ ಒಂದು ಸರಳ ಉಪಾಯವನ್ನು ಪಾಲಿಸಿ, ಆರೋಗ್ಯ ಗಳಿಸಿ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ. ನಮಸ್ಕಾರ.